ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ Jeet media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ Jeet media network YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಈ ರೀತಿ ಫೋಟೋ ಮನೆಯಲ್ಲಿ ಹಾಕ್ಬೇಡಿ, ಮನೆ ಸರ್ವನಾಶ ಆಗುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಗುರುಗಳ ಕೃಪೆ ಮತ್ತು ಆಶೀರ್ವಾದ ನಮ್ಮ ಮೇಲಿದ್ರೆ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗುತ್ತೆ. ಯಾವುದೇ ಮನೆಯಾಗ್ಲಿ ಆ ಮನೆಯಲ್ಲಿ ಗೋಡೆಗಳ ಮೇಲೆ ಫೋಟೋ ಹಾಕೋದನ್ನ ನೋಡೇ ಇರ್ತೀವಿ. ಅದು ದೇವರ ಫೋಟೋ ಆಗಿರ್ಲಿ, ಮನೆಯವರ ಫೋಟೋ ಆಗಿರ್ಲಿ, ಹೀಗೆ ಅನೇಕ ರೀತಿಯ ಫೋಟೋಗಳನ್ನ ಹಾಕಿರ್ತಾರೆ. ಆದ್ರೆ ಮನೆಯಲ್ಲಿ ಫೋಟೋ ಹಾಕುವ ವಿಚಾರದಲ್ಲಿಯೂ ಕೂಡ ವಾಸ್ತು ಇರುತ್ತೆ. ಹೌದು, ನೀವು ನಿಮ್ಮ ಮನೆಯಲ್ಲಿ ದೇವರ ಫೋಟೋ ಅಥವಾ ಮನೆಯವರ ಫೋಟೋ ಇಲ್ಲವೇ ಪ್ರಾಣಿ ಪಕ್ಷಿಗಳ ಯಾವುದೇ ಫೋಟೋ ಹಾಕಿದ್ರೂ ಅದು ವಾಸ್ತು ಪ್ರಕಾರ ಇಲ್ಲ ಅಂತಂದ್ರೆ ಮನೆಗೆ ಒಳ್ಳೇದಾಗೋದಿಲ್ಲ. ಮನೇಲಿ ಫೋಟೋ ಹಾಕ್ಬೇಕು ಅಂತಂದ್ರೆ ಅದಕ್ಕೆ ಸರಿಯಾದ ಜಾಗ, ದಿಕ್ಕು, ಸರಿಯಾದ ಫೋಟೋ ಎಲ್ಲವೂ ವಾಸ್ತು ಪ್ರಕಾರ ಇರ್ಲೇಬೇಕು. ಇಲ್ಲ ಅಂತಂದ್ರೆ ಮನೇಲಿ ಯಾವಾಗ್ಲೂ ತೊಂದರೆಗಳು, ಹಣದ ಸಮಸ್ಯೆ, ಅನಾರೋಗ್ಯ ಹೆಚ್ಚಾಗುತ್ತೆ. ಹಾಗಾಗಿ ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೇನೇ ಸ್ಕಿಪ್ ಮಾಡದೆ ನೋಡಿ. ಯಾಕಂದ್ರೆ ನಿಮ್ಮ ಮನೆಯಲ್ಲೂ ತಪ್ಪಾದ ಫೋಟೋಗಳಿರಬಹುದು. ಅವುಗಳನ್ನ ಈ ವಿಡಿಯೋ ನೋಡಿ ನೀವು ಬದಲಾಯಿಸಿ ಕಷ್ಟಗಳಿಂದ ಪಾರಾಗಬಹುದು. ನೀವು ಯಾವುದೇ ಕೆಲಸ ಮಾಡ್ಲಿ, ಆ ಕೆಲಸದಲ್ಲಿ ಯಾವಾಗ್ಲೂ ಯಶಸ್ಸು ಸಿಗ್ಬೇಕು ಅಂತ ಎಲ್ರೂ ಬಯಸ್ತಾರೆ. ಆದ್ರೆ ನಾವು ಕೆಲಸ ಮಾಡುವ ಜಾಗದಲ್ಲಿ ನಾವಿಡುವಂತಹ ವಸ್ತುಗಳು ನಮಗೆ ಸಕ್ಸಸ್ ತಂದುಕೊಡುವಲ್ಲಿ ಪಾತ್ರವಹಿಸುತ್ತವೆ ಅನ್ನೋದನ್ನ ನಾವು ನಂಬಲೇಬೇಕು. ವ್ಯಾಪಾರದಲ್ಲಿ ಪದೇ ಪದೇ ನಷ್ಟವಾಗ್ತಾ ಇದ್ರೆ ಅಥವಾ ಯಶಸ್ಸು ಸಿಗ್ತಾ ಇಲ್ಲ ಅಂತಂದ್ರೆ ಆಫೀಸ್, ಅಂಗಡಿ ಅಥವಾ ನೀವು ಎಲ್ಲಿ ಕೂತು ಕೆಲಸ ಮಾಡ್ತಾ ಇರ್ತೀರೋ ಆ ಜಾಗದ ಪೂರ್ವ ದಿಕ್ಕಲ್ಲಿ ಸಮುದ್ರದ ಅಲೆಗಳ ಜೊತೆ ಓಡುತ್ತಿರುವಂತಹ ಬಿಳಿ ಬಣ್ಣದ ಏಳು ಕುದುರೆಗಳ ಚಿತ್ರವನ್ನ ಇಟ್ಕೊಳ್ಬೇಕು. ಈ ಕುದುರೆಗಳು ನಿಮ್ಮ ಕೆಲಸದಲ್ಲಿ ಯಾವಾಗ್ಲೂ ಮುಂದೆ ಬರಬೇಕು ಅನ್ನೋ ಒಂದು ಶಕ್ತಿಯನ್ನ ನೀಡುತ್ತವೆ. ಎರಡನೇದಾಗಿ, ಒಬ್ಬ ಗರ್ಭವತಿ ಮಹಿಳೆಗೆ ಯಾವಾಗ್ಲೂ ಆಕೆಯ ಸುತ್ತಮುತ್ತ ಪಾಸಿಟಿವ್ ಎನರ್ಜಿಯನ್ನ ಕೊಡುವಂತಹ ವಾತಾವರಣ ಇರಬೇಕು. ಅಂದ್ರೆ ಗರ್ಭಿಣಿಯಾದ ಸಮಯದಲ್ಲಿ ಆಕೆ ಯಾವಾಗ್ಲೂ ಒಳ್ಳೆಯ ವಿಚಾರ, ಒಳ್ಳೆಯ ವಾತಾವರಣ, ಆಕೆಯ ಮನಸ್ಸಿಗೆ ಖುಷಿ ಕೊಡುವ ವಿಚಾರ ತುಂಬಾ ಮುಖ್ಯವಾಗಿರುತ್ತೆ.
ಗರ್ಭಿಣಿಯ ಕೋಣೆಯಲ್ಲಿ ಯಶೋಧಾದೇವಿ ಜೊತೆಗಿರುವ ಕೃಷ್ಣ ಇಲ್ಲವೇ ಬೆಣ್ಣೆ ತಿನ್ನುತ್ತಿರುವಂತಹ ಕೃಷ್ಣನ ಫೋಟೋವನ್ನ ಹಾಕಿಕೊಂಡ್ರೆ ತಾಯಿ ಮತ್ತು ಮಗು ಇಬ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಲಾಗುತ್ತೆ. ಮೂರನೇದಾಗಿ, ನಿಮ್ಮ ಕುಟುಂಬ ಒಂದು ಆದರ್ಶ ಪರಿವಾರವಾಗಬೇಕು. ಸಂಸಾರದಲ್ಲಿ ಯಾವಾಗ್ಲೂ ಸುಖ, ನೆಮ್ಮದಿ, ಪ್ರೀತಿ, ಗೌರವ ಎಲ್ಲವೂ ಇರಬೇಕು ಅಂತ ನೀವು ಬಯಸ್ತಾ ಇದ್ರೆ ನಿಮ್ಮ ಮನೆಯ ಡೈನಿಂಗ್ ರೂಮ್ನಲ್ಲಿ ರಾಮದೇವರ ಪರಿವಾರದ ಫೋಟೋವನ್ನ ಹಾಕ್ಬೇಕು. ಇದರಿಂದ ಮನೆಯಲ್ಲಿರುವ ಸದಸ್ಯರ ನಡುವೆ ಪರಸ್ಪರ ಪ್ರೀತಿ, ಆದರ ಹೆಚ್ಚಾಗುತ್ತೆ. ಮನೆಯ ಕುಟುಂಬದ ಸದಸ್ಯರಲ್ಲಿ ಪರಸ್ಪರ ವೈಮನಸ್ಸು ಬೆಳೆಯದೆ ಎಲ್ಲರೂ ಒಂದೇ ಅನ್ನೋ ಭಾವನೆ ಬೆಳೆಯುತ್ತೆ. ಕುಟುಂಬದ ಮೇಲೆ ಶ್ರೀರಾಮನ ದಯೆ ಸದಾಕಾಲ ಇದ್ದು ನಮ್ಮ ಸಂಸಾರದ ಏಳಿಗೆಯಾಗಬೇಕು ಅಂತಂದ್ರೆ ವಾಸ್ತುಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಶ್ರೀರಾಮನ ಫೋಟೋ ಸರಿಯಾದ ಜಾಗದಲ್ಲಿ ಇಟ್ಟು ಆತನ ಕೃಪೆಗೆ ಪಾತ್ರರಾಗಿ. ನಾಲ್ಕನೆಯದಾಗಿ ಧನ್ವಂತರಿ ದೇವರ ಫೋಟೋ. ದುಡ್ಡು ಯಾರಿಗ್ ತಾನೇ ಬೇಡ ಹೇಳಿ? ಪ್ರತಿಯೊಬ್ಬರೂ ಕೆಲಸ ಮಾಡೋದು ಹಣಕ್ಕಾಗಿಯೇ. ನಮ್ಮ ಮನೆಯಲ್ಲಿ ಹಣ ಯಾವಾಗ್ಲೂ ಇರಬೇಕು, ನಮ್ಮ ಕೈ ಬರಿಗೈ ಆಗ್ಬಾರ್ದು ಅಂತ ಕಷ್ಟಪಟ್ಟು ಕೆಲಸ ಮಾಡ್ತೀವಿ. ಇನ್ನು ನಾವು ದುಡಿದ ದುಡ್ಡು ಅನವಶ್ಯಕವಾಗಿ ಪೋಲಾಗ್ತಾ ಇರುತ್ತೆ. ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ಲೋದಿಲ್ಲ. ಮನೆಯಲ್ಲಿ ಸಮೃದ್ಧಿಯಾಗಿ ಹಣ ಇರಬೇಕು, ನಮ್ಮ ಮನೆಯಿಂದ ಧನಲಕ್ಷ್ಮಿ ದೂರ ಹೋಗ್ಬಾರದು ಅಂತಂದ್ರೆ ಮನೆಯಲ್ಲಿ ಧನ್ವಂತರಿ ದೇವರ ಫೋಟೋವನ್ನ ಅವಶ್ಯಕವಾಗಿ ಇಡಬೇಕು ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಧನ್ವಂತರಿ ಫೋಟೋ ಮನೆಯಲ್ಲಿಡೋದ್ರಿಂದ ಮನೆಯಲ್ಲಿ ಧನಲಕ್ಷ್ಮಿ ಆಗಮಿಸ್ತಾಳೆ. ನಿಮ್ಮ ಮನಸ್ಸು ಯಾವಾಗ್ಲೂ ವಿಚಲಿತವಾಗಿರುತ್ತೆ. ಯಾವುದೇ ಕಾರ್ಯದಲ್ಲಿಯೂ ನಿಮಗೆ ಆಸಕ್ತಿ ಇರೋದಿಲ್ಲ ಅಂತಂದ್ರೆ ಅಡುಗೆ ಮನೆಯಲ್ಲಿ ಅರಳಿದ ಹೂಗಳ ಫೋಟೋವನ್ನ ಹಾಕ್ಕೊಳ್ಬೇಕು. ಹೂಗಳು ಯಾವಾಗ್ಲೂ ಮನಸ್ಸಿಗೆ ಒಂದು ರೀತಿಯಾದಂತಹ ಉಲ್ಲಾಸವನ್ನ ಕೊಡುತ್ತೆ. ಎಷ್ಟೋ ಬಾರಿ ನಾವು ಹೂಗಳನ್ನ ನೋಡಿದ್ರೆ ನಮ್ಮ ಮನಸ್ಸಿನಲ್ಲಿರುವಂತಹ ಬೇಜಾರನ್ನ ಕಳ್ಕೊಳ್ತೀವಿ. ಹಾಗಾಗಿ ನಾವು ಪ್ರತಿದಿನ ಅಡುಗೆ ಮಾಡೋ ಕೋಣೆಯಲ್ಲಿ ಹೀಗೆ ಹೂಗಳ ಫೋಟೋವನ್ನ ಹಾಕಿದ್ರೆ ಅದರಿಂದ ಮನಸ್ಸಲ್ಲಿರುವಂತಹ ಚಿಂತೆ ದೂರವಾಗುತ್ತೆ ಮತ್ತು ಮನಸ್ಸಿಗೆ ಖುಷಿ ನೀಡುತ್ತೆ. ನೀವು ನವವಿವಾಹಿತರಾಗಿದ್ರೆ ನಿಮ್ಮ ಮನೆಯ ಕೋಣೆಯಲ್ಲಿ ರಾಧಾಕೃಷ್ಣರ ಫೋಟೋವನ್ನ ಹಾಕ್ಕೊಳ್ಬೇಕು. ಇದರಿಂದ ದಾಂಪತ್ಯದಲ್ಲಿ ಪರಸ್ಪರ ಸ್ನೇಹ, ಪ್ರೀತಿ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಅವರ ಪ್ರೇಮ ಕೂಡ ರಾಧಾಕೃಷ್ಣರ ಹಾಗೆ ಯಾವಾಗ್ಲೂ ಅಮರವಾಗಿರುತ್ತೆ. ರಾಧಾಕೃಷ್ಣರ ಪ್ರೇಮ ಕಥೆಯನ್ನ ಆದರ್ಶದಾಯಕವಾಗಿ ನೋಡ್ತಾರೆ. ಅಷ್ಟರ ಮಟ್ಟಿಗೆ ಪವಿತ್ರವಾದದ್ದು ರಾಧಾಕೃಷ್ಣರ ಪ್ರೇಮ. ಏಳನೇದಾಗಿ ಸರಸ್ವತಿ ದೇವಿಯ ಫೋಟೋ. ಸರಸ್ವತಿ ದೇವಿಯ ಫೋಟೋ ಮಕ್ಕಳು ಓದುವ ಕೋಣೆಯಲ್ಲಿ ಇಡಬೇಕು. ಹೌದು, ಸರಸ್ವತಿಯನ್ನು ವಿದ್ಯಾದೇವಿ ಎಂದೇ ಕರೆಯಲಾಗುತ್ತೆ.
ಸರಸ್ವತಿ ದೇವಿಯನ್ನು ಬುದ್ಧಿ, ಕುಶಲತೆ ಮತ್ತು ಆತ್ಮವಿಶ್ವಾಸದ ದೇವಿ ಅಂತಾನೂ ಕರೆಯಲಾಗುತ್ತೆ. ಆಕೆಯನ್ನ ಆರಾಧಿಸಿದರೆ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತೆ ಮತ್ತು ವಿದ್ಯೆ ಬೇಗ ಒಲಿಯುತ್ತೆ. ಹಾಗಾಗಿ ಮಕ್ಕಳ ವಿದ್ಯಾಭ್ಯಾಸ ಒಳ್ಳೆಯದಾಗಿರ್ಬೇಕು, ಮಕ್ಕಳು ಚೆನ್ನಾಗಿ ಓದಿ ಏನಾದ್ರೂ ಸಾಧಿಸ್ಬೇಕು ಅಂತಂದ್ರೆ ಸರಸ್ವತಿಯ ಫೋಟೋ ಮಕ್ಕಳು ಓದುವ ಕೋಣೆಯಲ್ಲಿ ಇಡಬೇಕು. ಇದರಿಂದ ಏಕಾಗ್ರತೆ ಅನ್ನೋದು ಮಕ್ಕಳಲ್ಲಿ ಹೆಚ್ಚಾಗುತ್ತೆ. ಜೊತೆಗೆ ಬೇರೆ ಬೇಡವಾದ ವಿಷಯಗಳ ಕಡೆಗೆ ಮಕ್ಕಳ ಗಮನ ಹೋಗೋದಿಲ್ಲ. ಈಗ ಯಾವ ಫೋಟೋವನ್ನ ಮನೆಯಲ್ಲಿಟ್ಕೊಳ್ಬಾರ್ದು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮಹಾಭಾರತ ಗ್ರಂಥ ಇಟ್ಕೊಳ್ಬಾರ್ದು, ಹಾಗೆ ಮಹಾಭಾರತ ಓದಬಾರ್ದು. ಹಾಗೇನೆ ಮಹಾಭಾರತದಲ್ಲಿ ಬರುವ ಪಾತ್ರ, ಯಾವುದೇ ಸನ್ನಿವೇಶ, ಯಾವುದೇ ಫೋಟೋ ಮನೆಯಲ್ಲಿ ಇಡಬಾರದು. ಒಂದ್ ವೇಳೆ ಇಟ್ಕೊಂಡಿದ್ದೇ ಆದಲ್ಲಿ ಅದರಿಂದ ಮನೆಯಲ್ಲಿ ಸುಖ, ನೆಮ್ಮದಿ, ಶಾಂತಿಗೆ ಭಂಗ ಬರುತ್ತೆ ಅಂತ ಹಿರಿಯರು, ಅನುಭವಿಕರು ಹೇಳ್ತಾರೆ. ಎರಡನೇದಾಗಿ ಮನೆಯಲ್ಲಿ ಹರಿಯುತ್ತಿರುವ ನೀರು, ಝರಿ ಮತ್ತು ನದಿಗಳ ಫೋಟೋವನ್ನ ಇಟ್ಕೊಳ್ಬಾರ್ದು. ಹರಿಯುವ ನೀರಿನ ಫೋಟೋ ಮನೆಯಲ್ಲಿಟ್ಕೊಂಡ್ರೆ ನಮ್ಮ ಮನೆಯಲ್ಲಿಯೂ ಕೂಡ ದುಡ್ಡು ನದಿಯಂತೆ ಹರಿದು ಹೋಗುತ್ತೆ ಅಂತ ವಾಸ್ತುಶಾಸ್ತ್ರದ ಬಗ್ಗೆ ಉಲ್ಲೇಖ ಮಾಡಿದೆ. ನಾವು ಎಷ್ಟೇ ದುಡಿದ್ರೂ ಆ ದುಡ್ಡು ನದಿಯಂತೆ ಹರಿದು ಹೋಗುತ್ತೆ. ಹಾಗಾಗಿ ಹರಿಯುತ್ತಿರೋ ನೀರಿನ ಫೋಟೋ ಮನೆಯಲ್ಲಿ ಇಡಬಾರದು. ಮೂರನೇದಾಗಿ ಮನೆಯಲ್ಲಿ ಯಾವತ್ತೂ ಅಳುತ್ತಿರುವಂತಹ ವ್ಯಕ್ತಿ, ಮಗು ಅಥವಾ ಸ್ತ್ರೀ ಫೋಟೋಗಳನ್ನ ಹಾಕಬಾರದು. ಒಂದು ವೇಳೆ ಆ ರೀತಿಯಾದ ಫೋಟೋ ಹಾಕಿದ್ರೆ ಮನೆಯಲ್ಲಿರುವ ವಾತಾವರಣ ಶೋಕಭರಿತವಾಗಿಯೇ ಇರುತ್ತೆ. ಕೊನೆಯದಾಗಿ ನಮ್ಮ ನಿಮ್ಮೆಲ್ಲರ ಮನೆಯಲ್ಲಿಯೂ ಮಹಾಲಕ್ಷ್ಮಿ ಫೋಟೋ ಇದ್ದೇ ಇರುತ್ತೆ. ಮಹಾಲಕ್ಷ್ಮಿಯನ್ನ ಪೂಜೆ ಮಾಡಿದ್ರೆ, ಆಕೆಯನ್ನ ಆರಾಧಿಸಿದ್ರೆ ಮನೆಯಲ್ಲಿ ಐಶ್ವರ್ಯ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿಯೂ ಲಕ್ಷ್ಮೀ ದೇವಿಯ ಫೋಟೋ ಇರುತ್ತೆ. ಆದ್ರೆ ನಿಂತಿರುವ ಲಕ್ಷ್ಮೀ ದೇವಿಯ ಫೋಟೋ ಇದ್ರೆ ಅದು ಶುಭವಲ್ಲ ಎನ್ನತ್ತೆ ವಾಸ್ತುಶಾಸ್ತ್ರ. ಹೌದು, ಲಕ್ಷ್ಮೀದೇವಿಯನ್ನ ಚಂಚಲೆ ಅಂತ ಕೂಡ ಕರೀತಾರೆ. ಒಂದ್ ವೇಳೆ ಲಕ್ಷ್ಮೀದೇವಿ ನಿಂತಿರುವಂತಹ ಫೋಟೋವನ್ನ ಹಾಕಿದ್ರೆ ನಮ್ಮ ಮನೆಯಿಂದ ಹೊರ ಹೋಗ್ತಾಳೆ ಅನ್ನೋ ನಂಬಿಕೆ. ಹಾಗಾಗಿ ಕಮಲದ ಹೂವಿನಲ್ಲಿ ವಿರಾಜಮಾನಳಾಗಿ ಕೂತಿರುವ ಫೋಟೋವನ್ನ ಮನೆಯಲ್ಲಿ ಹಾಕಬೇಕು. ಇದರಿಂದ ಮನೆಯಲ್ಲಿ ಧನ ಮತ್ತು ವೈಭವ ಮನೆಯಲ್ಲಿ ಉಲ್ಬಣವಾಗುತ್ತೆ.